ನೋಡಿ, ಮೊನ್ನೆ ನಾನೊಂದು ವಿಶ್ಲೇಷಣೆ ಮಾಡಿದ್ದೆ. ಕೆ ವಿ ಧನಂಜಯ ಅವರು ಹಿರಿಯ ವಕೀಲರು, ಸುಪ್ರೀಂ ಕೋರ್ಟ್ನ ವಕೀಲರು, ಅವರು ಈಗೆಲ್ಲೋದ್ರು? ಆರಂಭದಲ್ಲಿ ಬಂದು ಧ್ವನಿ ಎತ್ತಿದವರು ಈಗ ಪ್ರತಿಕ್ರಿಯೆಯನ್ನೇ ಕೊಡೋದಿಲ್ಲ ಅಂದರೆ ಸಿ ಅವ್ರ ಮೇಲೊಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಇತ್ತು, ಒಂದು ನೈತಿಕ ಜವಾಬ್ದಾರಿ ಇತ್ತು. ಅವರನ್ನು ನಂಬಿ ಬಹಳಷ್ಟು ಜನ ಮುಂದೆ ಬಂದ್ಬಿಟ್ಟಿದ್ರು. ಹೀಗಿರುವಾಗ ಅವರೆಲ್ಲರಲ್ಲೂ ಒಂದು ನೈತಿಕ ಸ್ಥೈರ್ಯವನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕಾದಂಥ ಜವಾಬ್ದಾರಿ ಕೆ ವಿ ಧನಂಜಯ ಅವ್ರ ಮೇಲಿತ್ತು. ಈಗ ನೋಡಿ ಏನಾಯ್ತಂತ, ಅವ್ರ ಮೇಲೆ ಕೇಸಾಗಿದೆ. ಅವರಷ್ಟೇ ಅಲ್ಲ, ಅವ್ರ ಟೀಮ್ ಮೇಲೆ ಮಾಡಿದ್ದಾರೆ. ಅದೇ ಕಾರಣಕ್ಕಾಗಿ ನಾವು ಅವತ್ತು ಧ್ವನಿ ಎತ್ತಿದ್ದು. ಯಾಕಂದರೆ ಸಿ ಮೊಟ್ಟ ಮೊದಲು ಅವರು ಮುಂದೆ ಬಂದು ಚಿನ್ನಯ್ಯನನ್ನು ಸಮರ್ಥಿಸಿಕೊಂಡು ಎಂತೆಂಥ ಉದಾಹರಣೆಗಳನ್ನೆಲ್ಲ ಕೊಟ್ಟಿದ್ದರು. ಮತ್ತಷ್ಟೇ ಅಲ್ಲ, ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಸಿ ಒಂದು ವೇಳೆ ಚಿನ್ನಯ್ಯ ತಪ್ಪು ಅಂತ ಆದರೆ ಆತನ ಮೇಲೆ ಮೊಕದ್ದಮೆ ದಾಖಲಿಸುವ ಮೊಟ್ಟ ಮೊದಲ ವ್ಯಕ್ತಿ ನಾನೇ ಅಂತ ಹೇಳಿದರು. ಹಾಗಿರುವವರು ಕೇಸ್ ಹಾಕದಿರಲಿ, ಅಟ್ಲೀಸ್ಟ್ ಇಲ್ಲಪ್ಪ ಇನ್ನೂ ಎಸ್ ಐ ಟಿ ರಿಪೋರ್ಟ್ ಬಂದಿಲ್ಲ ಅಂತ ವೇಟ್ ಮಾಡೋಣ, ಒಂದು ಹೇಳಿಕೆಯನ್ನಾದರೂ ಕೊಡಬೇಕಿತ್ತು. ಯಾವುದೋ ಮೀಡಿಯಾಗೆ ಬಂದು ಕೂತ್ಕೋಬೇಕು ಅಂತೇನಿರಲಿಲ್ಲ, ಒಂದು ಹೇಳಿಕೆಯನ್ನು ಕೊಡಬೇಕಿತ್ತು, ಒಂದು ಸಂದೇಶವನ್ನು ರವಾನೆ ಮಾಡಬೇಕಿತ್ತು. ಅದು ಹೇಳಿಕೆ ರೂಪದಲ್ಲೇ ಇರಬೇಕು ಅಂತ ಇಲ್ಲ. ಒಂದು ಪತ್ರ, ಅವಾಗೆಲ್ಲ ಪತ್ರ ಬರೆದಿದ್ರಲ್ಲ ಅವರು, ಏನು ಪತ್ರ ಬರೆದಿದ್ರು ಅನ್ನೋದು ಹೇಳ್ತೀನಿ. ಆದರೆ ಭಾಳ ಮುಖ್ಯವಾಗಿ ಈಗ ಮತ್ತೆ ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಕೆ ವಿ ಧನಂಜಯ ಅವರು ಸೇರಿದಂತೆ ವಕೀಲರ ತಂಡದ ಮೇಲೆ ಈಗ ದೂರು ದಾಖಲಾಗಿದೆ. ಯಾವ ದೂರು, ದಾಖಲಿಸಿದವರು ಯಾರು, ಏನಾಗುತ್ತೆ, ಈ ದೂರಿನ ಪರಿಣಾಮ ಏನು, ಏನಾದ್ರು ತೊಂದರೆ ಆಗುತ್ತಾ ಅವರಿಗೆ, ಅದನ್ನು ಹೇಳ್ತೀನಿ ನಾನು ನಿಮಗೆ. ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕೆ ವಿ ಧನಂಜಯ ಅವರು ನನಗೂ ಬಹಳ ವರ್ಷದ ಪರಿಚಿತರೇ. ಅವರು ಹಲವು ಕಾರ್ಯಕ್ರಮಗಳಿಗೆ ನಾನೇ ಆಹ್ವಾನ ಮಾಡಿದ್ದೆ, ಡಿಸ್ಕಷನ್ಗಳಿಗೆ ಬಂದಿದ್ದಾರೆ ಅವರು. ಅವ್ರು ಬಹಳ ತಿಳ್ಕೊಂಡಿದ್ದಾರೆ, ನೋ ಡೌಟ್ ಇನ್ that. ಭಾಳ ಜ್ಞಾನ ಇದೆ ಅವರಿಗೆ. ಆದ್ದರಿಂದಲೇ ಅವ್ರನ್ನ ಬಹಳಷ್ಟು ಜನ ನಂಬ್ತಾರೆ. ಸಿ, ಆರಂಭದಲ್ಲಿ ಅವ್ರು ಬಂದಾಗ ಅವರು ಎಂತೆಂಥ ಉದಾಹರಣೆಗಳನ್ನ ಕೊಟ್ಟರು ಅಂದರೆ, ಒಬ್ಬ ಕಳ್ಳ ಬಂದು ನಾನು ಚಿನ್ನದ ಸರವನ್ನು ಕದ್ದಿದ್ದೇನೆ ಹಾಗೂ ಅದು ನನ್ನ ಜೇಬಿನಲ್ಲಿದೆ ಅಂತ ಹೇಳಿದ್ರೆ ನೀವು ಅವನ್ನ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಿ ಅಂದ್ಬಿಟ್ರೆ ಹೇಗೆ ಅನ್ನೋ ಪ್ರಶ್ನೆಯನ್ನು ಕೇಳಿದ್ರು ಅವರು. ಅರೆ ಸರಿ ಅಲ್ವಾ ಅನ್ನುವಂಥ ರೀತಿಯಲ್ಲೇ ವಾದವನ್ನು ಅವ್ರು ಮಂಡಿಸಿದರು. ಸಿ, ಈ ಪ್ರಕರಣವನ್ನು ಯಾವ ರೀತಿ ಹೋಲಿಕೆ ಮಾಡಿದ್ರಂದರೆ, ಬಂದಾತ ತಾನೇ ಚಿನ್ನ ಕದ್ದಿದ್ದೀನಿ ಅಂತ ಹೇಳ್ತಾ ಇಲ್ಲ, ಚಿನ್ನವನ್ನು ಕದ್ದು ನನ್ನ ಜೋಬಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಿದ್ದಾನೆ. ಹೀಗಿರುವಾಗ ಇಬ್ಬರು ಪಂಚರನ್ನು ಎದುರುಗಡೆ ಕೂರಿಸ್ಕೊಂಡು ಅದನ್ನು ತೆಗಿಯಪ್ಪ ಅಂತ ಹೇಳಿ, ಏನು ಹೇಳಿದೆ ಮೊದಲು ಹೇಳಿದ್ನಲ್ಲ ಆತ, ಹೀಗೆ ದರೋಡೆಕೋರರು ಚಿನ್ನವನ್ನು ಕದ್ದು ನನ್ನ ಜೋಬಲ್ಲಿ ಇಟ್ಟಿದ್ದಾರೆ ಅಂತಲೇ, ಅದನ್ನು ಮತ್ತೊಮ್ಮೆ ಹೇಳಿಸಿ ಆ ಹೇಳಿಕೆಯನ್ನು ಪಡೆದು ತೆಗಿ ಅಂತ ಹೇಳಿ ಅದನ್ನು ತೆಗೆಸ್ಬೇಕು, ಇಲ್ಲ ಅಂದರೆ ಇವರೇ ತೆಗಿಬೇಕು ಅನ್ನೋ ಉದಾಹರಣೆಗಳೆಲ್ಲ ಕೊಟ್ಟಿದ್ರು ಅವರು. ಸರಿ ಅಲ್ವಾ ಅಂತ ಬಹಳ ಜನಕ್ಕೆ ಅನಿಸಿತ್ತು.
ಹೀಗಾಗಿಯೇ ಎಲ್ಲರೂ ಕೂಡ ಅಲ್ಲಿ ಅಗ್ದು ನೋಡಲಿ ಅನ್ನುವಂಥ ಅಭಿಪ್ರಾಯಕ್ಕೆ ಬಂದರು. ಎಸ್ ಐ ಟಿ ಆಯಿತು. ಇಷ್ಟೆಲ್ಲ ಆಗಿ ಏನೆಲ್ಲ ಬೆಳವಣಿಗೆಗಳಾಗಿದೆ. ಆದರೆ ಕೆ ವಿ ಧನಂಜಯ ಅವರು ಮಾತ್ರ ಒಂದೇ ಒಂದು ಮೆಸೇಜ್ ಕೂಡ ಇಲ್ಲ, ಒಂದು ಸಣ್ಣ ಮೆಸೇಜ್ ಕೂಡ ಇಲ್ಲ ಸಮಾಜಕ್ಕೆ. ಆರಂಭದಲ್ಲಿ ಸಮಾಜಕ್ಕೆ ಸಂದೇಶ ಕೊಟ್ಟಂತಹವರು ಈಗ ಏನೂ ಮಾತಾಡದೆ ಹೋದರೆ ಆ ಮೌನದ ಮರ್ಮ ಏನು ಅನ್ನೋದನ್ನೇ ನಾನು ನಿಮಗೆ ವಿಶ್ಲೇಷಣೆ ಮಾಡಿದ್ದೆ. ಈಗ ನೋಡಿ ಏನಾಗಿದೆ ಅಂತ. ಈಗ ಕೆ ವಿ ಧನಂಜಯ ಅವರು ಸೇರಿದಂತೆ ವಕೀಲರ ತಂಡದ ಮೇಲೆ ಈಗ ದೂರನ್ನು ದಾಖಲಿಸಿದ್ದಾರೆ. ಯಾರು ದೂರು ದಾಖಲಿಸಿರೋದು? ಯಾರು? ರಾಜೇಂದ್ರ ಎಂಬುವವರು. ಯಾರು ಈ ರಾಜೇಂದ್ರ? ಯಾರು ನೋಡಿ, ಧರ್ಮಸ್ಥಳದ ಗ್ರಾಮಸ್ಥರು. ಆ ಗ್ರಾಮಸ್ಥರೆಲ್ಲರ ಪರವಾಗಿ ತಾನು ದೂರನ್ನು ದಾಖಲಿಸ್ತಾ ಇದ್ದೇನೆ ಅಂತ ಹೇಳಿ ರಾಜೇಂದ್ರ ಅವರು ಹೋಗಿ ದೂರನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ನೋಡಿ ಎಲ್ಲಿಗೆ ಬಂತು ಅಂತೇಳಿ ನೋಡಿ. ಹಾಗೆ ಈಗ ಏನಾಗುತ್ತೆ ಹಾಗಾದರೆ? ಇದು ಈ ಕಂಪ್ಲೇಂಟ್ ಕೊಟ್ಟು ಕೂಡಲೇ ಹಾಗಾದರೆ ಅವ್ರನ್ನ ಕರೆದು ವಿಚಾರಣೆ ಮಾಡ್ತಾರಾ ಏನು ಅಂತ ಕೇಳಿದ್ರೆ, ನಿಮಗೆ ಗೊತ್ತಿರಲಿ, ಈ ದೇಶದಲ್ಲಿ ದೇಶದ ಮೇಲೆ ಭಯೋತ್ಪಾದಕ ದಾಳಿಯನ್ನು ಮಾಡಿದಂಥ ಉಗ್ರರ ಪರವಾಗಿಯೂ ವಕೀಲಿಕೆ ಮಾಡಿದಂಥ ವಕೀಲರಿದ್ದಾರೆ. ಹಾಗೂ ಆ ಉಗ್ರರ ವಿರುದ್ಧ ನನಗೆ ಒಂದೇ ಒಂದು ಪೈಸೆ ದುಡ್ಡು ಬೇಡ, ದೇಶಕ್ಕಾಗಿ ನಾನು ಉಚಿತವಾಗಿ ವಕೀಲಿಕೆ ಮಾಡ್ತೇನೆ ಅಂತ ವಕೀಲಿಕೆ ಮಾಡಿದಂಥ ವಕೀಲರು ಇದ್ದಾರೆ, ನಮ್ಮ ದೇಶದಲ್ಲೇ ಇದ್ದಾರೆ. ಹೀಗಿರುವಾಗ ಸಿ ವಕೀಲಿಕೆ ಅನ್ನೋದು ಅವರ ಪಾಲಿಗೆ ಅವರ ಉದ್ಯೋಗ, ಅದು ಪ್ರೊಫೆಷನ್, ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ ಅನ್ನುವ ಅರ್ಥದಲ್ಲಿ ವ್ಯಾಖ್ಯಾನ ಮಾಡಿದಾಗ ಯಾವ ಸಮಸ್ಯೆಯೂ ಅವ್ರಿಗೆ ಆಗೋದಿಲ್ಲ, ಅವ್ರು ಅವ್ರ ಕೆಲಸ ಮಾಡಿದ್ದಾರೆ ಅಂತ. ಆದರೆ ಕೆ ವಿ ಧನಂಜಯ ಅವರು ಕೇವಲ ವಕೀಲಿಕೆಯನ್ನು ಉದ್ಯೋಗವಾಗಿ ಮಾಡಿಕೊಂಡು ಅಷ್ಟಕ್ಕೆ ಸೀಮಿತವಾಗಿಲ್ಲ, ಅವರೊಂದು ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ತವರಾಗಿದ್ದಾರೆ. ಹಾಗೂ ಆ ರೀತಿಯಾಗಿ ಹಲವು ಸಂದರ್ಭಗಳಲ್ಲಿ ನಮ್ಮೆದುರು ಬಂದಿದ್ದಾರೆ, ಮಾತನಾಡಿದ್ದಾರೆ, ಆ ಜವಾಬ್ದಾರಿಯನ್ನು ತೋರಿದ್ದಾರೆ, ಆ ನೈತಿಕ ಜವಾಬ್ದಾರಿಯನ್ನು ಹಲವು ಸಂದರ್ಭಗಳಲ್ಲಿ ಅವರು ತೋರಿದ್ದಾರೆ. ಹೀಗಿರುವಾಗ ಈ ಪ್ರಕರಣದಲ್ಲಿ ಅವರು ಮೌನ ವಹಿಸಿದ್ಯಾಕೆ ಅನ್ನುವ ಕಾರಣಕ್ಕಾಗಿ ಚರ್ಚೆ, ಪ್ರಶ್ನೆ ಅತ್ಯಂತ ಸಹಜ ಇದು. ಸಿ ಉತ್ತರದಾಯಿತ್ವ ಕೆ ವಿ ಧನಂಜಯ ಅವರ ಮೇಲಿದೆ. ಅವರು ಉತ್ತರವನ್ನು ಕೊಡಬಹುದು, ಕೊಡದೇ ಇರಬಹುದು, ಅವ್ರಿಗೆ ಬಿಟ್ಟಿರುವಂಥದ್ದು. ಆದರೆ ಕೊಟ್ಟರೆ ಅವರೇ ಈಗ ಏನು ಸಂಪಾದನೆ ಮಾಡಿದ್ದಾರಲ್ಲ, ಅವರೇ ಸಂಪಾದನೆ ಮಾಡಿರುವಂಥ ನಂಬಿಕೆ ಅದು ಉಳಿಯುತ್ತೆ ಮತ್ತು ಬೆಳೆಯುತ್ತೆ. ಉತ್ತರ ಕೊಡದೇ ಹೋದ ಸಂದರ್ಭದಲ್ಲಿ ಸಹಜವಾಗಿ ಅದು ಕುಂದುತ್ತೆ. ಅವರು ಬಹುಶಃ ಸೂಕ್ತ ಸಮಯಕ್ಕೋಸ್ಕರ ಕಾಯ್ತಾ ಇರ್ಬೋದು. ಎಸ್ ಐ ಟಿ ರಿಪೋರ್ಟ್ ಬಂದ ಮೇಲೆ ಬಂದು ಮಾತನಾಡ್ಬೋದು.
ಟೈಮಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು, ಅದು ತಪ್ಪಂತ ನಾನು ಹೇಳೋದೇ ಇಲ್ಲ. ಆದರೆ ಈ ಮೌನದಿಂದಾಗಿ ಈ ರೀತಿಯೆಲ್ಲ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಈಗ ಉದಾಹರಣೆಯಾಗಿ ತೋರಿಸಿ ಹೇಳ್ತಾ ಇದ್ದೀನಿ. ಮೊನ್ನೆ ನಾನೂ ಕೂಡ ಆ ವಿಶ್ಲೇಷಣೆಯನ್ನು ಮಾಡಿದಾಗ ಭಾಳಷ್ಟು ನೋಡಿ, ಆ ಕಮೆಂಟ್ಗಳನ್ನ ನೋಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಆ ಲಿಂಕ್ ಹಾಕ್ತೀನಿ, ನೀವು ಅಬ್ಸರ್ವ್ ಮಾಡಿ. ಕೆ ವಿ ಧನಂಜಯವರ ಪರವಾಗಿ ಭಾಳಷ್ಟು ಜನ ಮಾತಾಡಿದ್ದಾರೆ. ಯಾರೋ ಮಾಧ್ಯಮದಲ್ಲಿ ಕೂತ್ಕೊಂಡು ಅವ್ರು ಮಾತಾ ಮಾತಾಡ್ದಂಗೆ ಅವ್ರು ಮಾತಾಡೋಕ್ಕಾಗಲ್ಲ ಅಂತೆಲ್ಲ ಹೇಳಿದ್ದಾರೆ. ಆ ರೀತಿ ನಾವು ಎಕ್ಸ್ಪೆಕ್ಟೇ ಮಾಡ್ತಾ ಇಲ್ಲ. ಅವ್ರು ಮಾಧ್ಯಮಕ್ಕೆ ಬರಲಿ ಅಂತಲೂ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಅದನ್ನೇ ನಾನು ಆರಂಭದಲ್ಲಿ ಹೇಳಿದ್ದು. ಬಟ್ ಅವ್ರ ಕಡೆಯಿಂದ ಒಂದು ಸಂದೇಶ ರವಾನೆ ಆಗಬೇಕಿತ್ತು, ಅವರ ಕಾರಣಕ್ಕಾಗಿಯೇ ಆಗಬೇಕಿತ್ತು. ಅದು ಆಗಲಿಲ್ಲ ಅನ್ನೋ ಕಾರಣಕ್ಕಾಗಿ ಈಗ ಈ ಪ್ರಶ್ನೆ ಬಂದಿದೆ. ಈಗ ನೋಡಿ, ಚಿನ್ನಯ್ಯ ಮೊನ್ನೆ ಏನು ಮಾಡಿದ್ದಾನೆ, ನನ್ನ ಪರವಾಗಿ ವಕೀಲಿಕೆ ಮಾಡಲಿಕ್ಕೆ ಉಚಿತವಾಗಿ ವಕೀಲಿಕೆ ಮಾಡುವಂಥವ್ರು ಬೇಕು ಅಂತ ಕೇಳ್ತಾನೆ. ಈಗ ಒಂದು ನಾಲ್ಕು ಜನ ಹೋಗಿದ್ದಾರೆ, ಕಿಶೋರ್ ಎನ್ನುವ ವಕೀಲರ ನೇತೃತ್ವದಲ್ಲಿ ನಾಲ್ಕು ಜನ ಹೋಗಿದ್ದಾರೆ. ಸಿ ಅವರು ಆತ ಎಕ್ಸ್ಪೆಕ್ಟ್ ಮಾಡಿದ್ದಾನೆ ಉಚಿತವಾಗಿ ವಕೀಲಿಕೆ ಮಾಡೋರು ಬೇಕು ಅಂತ, ಇವರು ಹೋಗಿದ್ದಾರೆ. ಸೊ ಹಾಗಿರುವಾಗ ನಾಳೆ ಅವನ ಪರವಾಗಿ ವಕೀಲಿಕೆಗೆ ಹೋದ್ರು ಅಂತಲೇ ಅವ್ರನ್ನ ವಿಚಾರಣೆ ಮಾಡ್ಲಿಕ್ಕಾಗತ್ತಾ, ಅವ್ರ ಮೇಲೆ ಕೇಸ್ ಹಾಕೋಕ್ಕಾಗತ್ತಾ? ನೋ, ಆ ರೀತಿಯೆಲ್ಲ ಏನೂ ಆಗೋದಿಲ್ಲ. ಆದರೆ ಕೆ ವಿ ಧನಂಜಯವರ ವಿಚಾರ ಮಾರಲ್ ಗ್ರೌಂಡ್ಸಲ್ಲಿ ಮಾತ್ರ ಪ್ರಶ್ನೆಯನ್ನು ನಾವು ಮಾಡ್ತಾರೆ ಮತ್ತು ಅವರು ಆ ವ್ಯಾಪ್ತಿಯಲ್ಲಿ ಬರ್ತಾರೆ ಅನ್ನುವ ಕಾರಣಕ್ಕಾಗಿ ಪ್ರಶ್ನೆ ಮಾಡ್ತಾರೆ. ಉತ್ತರ ಕೊಡಬೇಕಾದವರು ಸ್ವತಃ ಕೆ ವಿ ಧನಂಜಯರು. ನಾವು ಉತ್ತರದ ನಿರೀಕ್ಷೆಯಲ್ಲಿರ್ತೇವೆ, ಹೌದು ಅಲ್ವೋ? ಇಲ್ಲಾಂದರೆ ಇನ್ನೂ ಬೇರೆ ಬೇರೆ ಕೌಲುಗಳನ್ನ ಇದು ಪಡೆಯಬಹುದು. ಆರಂಭದಲ್ಲಿ ಒಂದು ಮೊಟ್ಟ ಮೊದಲಿಗೆ ಅತಿದೊಡ್ಡ ಧ್ವನಿಯಾದಂತಹ ಕೆ ವಿ ಧನಂಜಯರು ಈಗ ಧ್ವನಿಯನ್ನು ಅಡಗಿಸಿಕೊಂಡು ಕೂರುವುದು ಸರಿಯೇ? ಅವರು ಮಾತನಾಡಬೇಕಾ ಬೇಡವಾ? ಯಾವಾಗಲೇ ಆಗಲಿ ಅದು ಸೂಕ್ತ ಸಂದರ್ಭದಲ್ಲೇ ಮಾತಾಡಲಿ. ಆಯಿತು, I will take my own time, ಸೂಕ್ತ ಸಂದರ್ಭದಲ್ಲಿ ಮಾತನಾಡ್ತೀನಿ ಅಂತ ಆದರೂ ಒಂದು ಸಂದೇಶ ಕೊಡಬೇಕಲ್ವಾ? ಸಿ ನೀವೆಲ್ಲ ಯಾರೆಲ್ಲ ಅವ್ರ ಪರವಾಗಿದ್ದಿರಲ್ಲ ಅವರಿಗೂ ಒಂದು ಸಂದೇಶವನ್ನು ಕೊಡಬೇಕಲ್ವ? ಅವರು ಅವ್ರನ್ನ ನಂಬಿ ನಡು ನೀರಿಗೆ ಬಂದು ನಿಂತಿದ್ದಾರಲ್ಲ, ಅವ್ರು ವಾಪಸ್ ಹೋಗ್ಬೇಕಾ ಮುಂದೆ ಹೋಗ್ಬೇಕಾ ಗೊತ್ತಾಗದೆ ಮಧ್ಯದಲ್ಲಿದ್ದಾರಲ್ಲ, ಅವರಿಗಾದರೂ ಒಂದು ಸಂದೇಶವನ್ನು ಕೊಡಬೇಕು, ಹೌದು ಅಲ್ವೋ? ಧನಂಜಯ ಅವರ ಮೌನವೇ ಸರಿಯೇ ಅಥವಾ ಅವರ ಮಾತು ಕೂಡ ಈ ಸಂದರ್ಭದಲ್ಲಿ ಬಹಳ ಅಗತ್ಯ ಅಂತ ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.